ಗೋವಾದ ಪಣಜಿಯಲ್ಲಿ ನಡೆಯುತ್ತಿದ್ದ ಐವತ್ತೈದನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ನಿನ್ನೆ ರಾತ್ರಿ ವರ್ಣರಂಜಿತ ತೆರೆಬಿದ್ದಿದೆ. ಆಸ್ಟ್ರೇಲಿಯಾದ ಖ್ಯಾತ ನಿರ್ದೇಶಕ ಫಿಲಿಪ್ ನೋಯ್ಸ್ಗೆ ಪ್ರತಿಷ್ಠಿತ ಸತ್ಯಜಿತ್ ರೇ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಫಿಲಿಪ್, ಸಿನಿಮಾದ ಭವಿಷ್ಯ ಸತ್ಯಜಿತ್ ರೇ ಅವರ ತತ್ವಗಳ ಮೇಲೆ ನಿಂತಿದೆ. ಸಿನಿಮಾಗಳು ಚಿಕ್ಕದಾಗಿರಲಿ, ಚಿಂತನೆಗಳು ದೊಡ್ಡದಾಗಿರಲಿ ಎಂದು ಹೇಳಿದರು.
Film Bazaar is incredible. I saw so many young filmmakers hatching plans with each other, talking about scripts and future projects, raising money and so on.
ಚಿತ್ರೋತ್ಸವದಲ್ಲಿ ಮರಾಠಿಯ ಲ್ಯಾಂಪನ್ ಅತ್ಯುತ್ತಮ ವೆಬ್ ಸೀರೀಸ್ ಒಟಿಟಿ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ. ಇದು ಗ್ರಾಮೀಣ ಭಾರತದ ಚಿಕ್ಕ ಹುಡುಗನ ಭಾವನಾತ್ಮಕ ಮತ್ತು ಸಾಮಾಜಿಕ ಸವಾಲುಗಳ ಚಿತ್ರಣಗಳನ್ನು ಹೊಂದಿರುವ ಕಥೆಯನ್ನು ಹೊಂದಿದೆ. ಬದುಕುಳಿಯುವಿಕೆ ಮತ್ತು ಭರವಸೆಯ ಸ್ಫೂರ್ತಿದಾಯಕ ವೃತ್ತಾಂತವಾಗಿ ಮೂಡಿಬಂದಿರುವ ಆಡು ಜೀವಿತಂ ಚಿತ್ರಕ್ಕೆ ಅಗಾಧ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇನ್ನು ಐವತ್ತೈದನೇ ಚಲನಚಿತ್ರೋತ್ಸವದಲ್ಲಿ ಸ್ವೀಡಿಷ್ ನಿರ್ದೇಶಕ ಲೆವೆನ್ ಅಕಿನ್ ಐಸಿಎಫ್ಟಿ ಯುನೆಸ್ಕೋ ಗಾಂಧಿ ಪದಕಕ್ಕೆ ಭಾಜನರಾಗಿದ್ದಾರೆ. ಅಮೆರಿಕ ಚಲನಚಿತ್ರ ನಿರ್ಮಾಪಕಿ ಸಾರಾ ಫ್ರೈಡ್ಲ್ಯಾಂಡ್ ಫೆಮಿಲಿಯರ್ ಟಚ್ ಚಿತ್ರಕ್ಕಾಗಿ ಅತ್ಯುತ್ತಮ ನಿರ್ದೇಶಕಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.